ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ನಡೆಯುತ್ತಿರ್ತಕ್ಕಂಥ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆ ಬೆಳ್ಳಂಬೆಳಿಗ್ಗೆ ರಾಜ್ಯದ ಹಲವೆಡೆ ಪ್ರಯಾಣಿಕರು ಬಸ್ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಂಡ್ಯ ಮತ್ತು ಇಳಕಲ್ ಸೇರಿದಂತೆ ಹಲವಾರು ಭಾಗಗಳಲ್ಲಿ ಬೆಳ್ಳಂಬೆಳಿಗ್ಗೆ ಬಸ್ಗಳೆಲ್ಲ ಡಿಪೋಗಳಲ್ಲಿ ಕಿಕ್ಕಿರಿದು ಪ್ರಯಾಣಿಕರಿಂದ ತುಂಬಿದರೂ ಸಹ ಒಂದೇ ಒಂದು ಬಸ್ ಸಹ ಡಿಪೋಯಿಂದ ಆಚೆ ಬಂದಿಲ್ಲ. ಈ ಹಿನ್ನೆಲೆ ಹಲವಾರು ಪ್ರಯಾಣಿಕರು ಸಾಕಷ್ಟು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಶ್ರಾವಣ ಮಾಸದ ಪ್ರಯುಕ್ತ ಟೆಂಪಲ್ ರನ್ ಆರಂಭಿಸಲು ಸಜ್ಜಾಗಿದ್ದಂತ ನಾರಿ ಮಹಿಳೆಯರಿಗೆ ಸಹ ಈ ಶಾಕ್ ಎದುರಾಗಿದೆ ಅಂದ್ರೆ ತಪ್ಪಾಗಲ್ಲ. ಈ ಹಿನ್ನೆಲೆಯಲ್ಲಿ ಹಲವಾರು ಜನ ಖಾಸಗಿ ಬಸ್ ಸೇವೆಯನ್ನು ಅವಲಂಬಿಸಬೇಕಾಗಿ ಬಂದಿದೆ.
ನೂರು ರೂಪಾಯಿ ಬೇಕಲ್ಲ ಇವಾಗ, ಇಲ್ಲಿಂದ ಐವತ್ತು, ಅಲ್ಲಿಂದ ಐವತ್ತು,
ಆಯ್ತು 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 ರೀ.
ಹೇಳಿ ಅಮ್ಮ, ಏನ್ ಸಮಸ್ಯೆ ಆಗ್ತಿದೆ?
ಇವರಪ್ಪ ಕೊಡ್ತಾನೆ.
ಓ ಕರ್ಮ, what is your name? ಓ, ಆಟೋದಲ್ಲಿ ಹತ್ತಿದ್ದಾರೆ ಅಜ್ಜಿ, ಬಾರೋ. ಇಲ್ಲ ಮಡಗ್ತಾವ. ಅಜ್ಜಿ, ಆಟೋ ಆಟೋ ಹತ್ಬಿಟ್ರಿ.
ಇನ್ನೇನ್ ಮಾಡೋದು ಸರ್?
ಹ್ಮ್.
ಕಾಫಿ ಕುಡಿಸ್ತೀರಾ? ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡಿ ಕಾಫಿಗೆ.
ಹಿಂಗೆ ಇಂಗ್ಲಿಷ್ ಮಾತಾಡ್ತಾರೆ, ಕರ್ಕೊಂಡೋಗಿ.
ನಮಸ್ಕಾರ ಕಣಪ್ಪ, ನಿಮ್ಗೆಲ್ಲ ಚಂದಾಗಿರ್ಲಿ ಕಣಪ್ಪ, ನೀವೆಲ್ಲ ಚಂದಾಗಿದ್ರೆ ನಾವು ಚಂದಾಗಿ.
ಇರ್ಲಿ ಇರ್ಲಿ ಅಜ್ಜಿ, ದೊಡ್ಡವ್ರು ನೀವು ಹೋಗಿ. ನೋಡು, ಇದು ಇದಲ್ವಣ ಇದಲ್ವಣ.
ನೂರು ರೂಪಾಯಿ ಬೇಕಲ್ಲ ಇವಾಗ, ಇಲ್ಲಿಂದ ಐವತ್ತು, ಅಲ್ಲಿಂದ ಐವತ್ತು,
ಆಯ್ತು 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 ರೀ.
ಹೇಳಿ ಅಮ್ಮ, ಏನ್ ಸಮಸ್ಯೆ ಆಗ್ತಿದೆ?
ಇವರಪ್ಪ ಕೊಡ್ತಾನ.
ಓಡಾಡ್ದವಲ್ಲೇ.
ಹಾ, ಇವಾಗ ತಗೊಂಬಂದ್ ನಿಲ್ಸಿದ್ರಲ್ಲ.
ಬೇಡ.
ಬೆಂಗಳೂರು ಬೆಂಗಳೂರು ನಾಷ್ಟ, ಬೆಂಗಳೂರು.
ಬೆಂಗಳೂರು ಬೆಂಗಳೂರು.
ಯಾವ ಊರಿಗೆ ಹೋಗ್ಬೇಕವ?
ಅಮ್ದಾಡ್.
ಮತ್ತೆ ಇವತ್ತು ಬಸ್ ಮುಸ್ಕರೋದು ಗೊತ್ತಿಲ್ಲ ನಿನಗ?
ಅವ್ ಬೆಂಗ್ಳೂರ್ದ ಬಂದೀವಿ, ನಮ್ಗೆ ಗೊತ್ತಿಲ್ರಿ. ಹಾಂ, ಬರಂಗ್ ಬಂದ್ಬಿಟ್ಟೇವ್ರಿ ಹಂಗ. ನಾವ ಹೇಳಿದ್ರ ನಿಮ್ಮಂಥವ್ರೊಬ್ರು ನಕಲಿ ಮಾಡ್ತಾರ ಬಿಡು ಅಂತಂದು ನಾ ಹಿಂಗೆ ಮಾಡಿ ಸುಮ್ಮನೆ.
ಏ ರೊಕ್ಕ ಪಕ್ಕದಲ್ಲಿ ಆಧಾರ್ ಕಾರ್ಡ್ ನಂಬೆ ಬಂದಿದ್ದೀರಿ.
ಆಧಾರ್ ಕಾರ್ಡ್ ಮೇಲೆ ಬಂದೀವ್ರಿ, ಏನು ಮೇಡಮ್? ನಾ ನಾಲ್ಕು ವಾರ ಆತ್ರಿ, ಕೆಲಸ ಇಲ್ಲ, ಮನ್ಯಾಗ ಅದೀವಿ.
ಈಗ ಹೆಂಗ್ ಹೋದ?
ಕಾಗದ ಸಲಾಗ ಊರಿಗೆ ಬಂದೇವ್ರಿ.
ಇದು ಹೆಂಗ್ ಹೋದ ಈಗ?
ಏ ಹೆಂಗ ಹೋಗ್ಬೇಕ್ರಿ ಮತ್ತೆ ಏನು? ಅಲ್ಲಿ ಅಂದ್ರು ಪರಿಚಯದವ್ರು ಅದಾರ, ಅವ್ರು ಕೂಡ ಇಸ್ಕೊಳಕು ಕೊಡೋದ.
ಸ್ಟ್ರೈಕ್ ಇದ್ದಿದ್ದು ಗೊತ್ತಿಲ್ಲಪ್ಪ ನಿಮ್ಗೆ?
ಗೊತ್ತಿಲ್ರಿ ನಮ್ಗೆ.
ಎಷ್ಟ್ ತಾಸ ಆತ್ರಿ ಬಸ್ ಸ್ಟ್ಯಾಂಡ್ ಕುಂತು?
ಬರ್ರಿ.
ಎಟ್ಟತಿ ಬಂದಿರಿ ಬಸ್ ಸ್ಟ್ಯಾಂಡಿಗೆ?
ಬಸ್ ಸ್ಟ್ಯಾಂಡಿಗೆ ಐದಕ್ಕೆ ಬಂದೇವಿ.
ಕುಂತೀರಿ.
ಹ್ಞೂ, ಐದರಿಂದ ಚಾಲೂ ಮಾಡ್ತಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ.
K S R T C ಸಿಬ್ಬಂದಿಗಳು, ಕಂಡಕ್ಟರ್ಸು ಮತ್ತು ಡ್ರೈವರ್ಸ್ ಏನಿದ್ದಾರೆ ಅವರು ರಾಜ್ಯಾದ್ಯಂತ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದಾರೆ, ವಿವಿಧ ಬೇಡಿಕೆಗಳನ್ನು ಇಟ್ಟು. ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಭೆಯನ್ನು ನಡೆಸಿದ್ದಾರೆ. ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದಲೂ ಕೂಡ ನಾನು ನಮ್ಮ ಡಿವಿಷನಲ್ ಕಂಟ್ರೋಲ್ ಅವರ ಹತ್ರ ನಾನು ಮತ್ತು ಎಸ್ ಪಿ ಅವರು ಒಂದು ಮಾಹಿತಿಯನ್ನು ತೆಗೆದುಕೊಂಡ್ವಿ. ಯಾವುದೇ ಬಸ್ಗಳು ನಮ್ಮ ಜಿಲ್ಲೆಯಲ್ಲಿ ಈಗ ಇನ್ನೂ ಕೂಡ ಬಂದಿಲ್ಲ. ಎಲ್ರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಕೆಲವು ಕಡೆ ನಮ್ಮ ಖಾಸಗಿ ಔಟ್ಸೋರ್ಸಲ್ಲಿರ್ತಕ್ಕಂಥ ಡ್ರೈವರ್ಗಳು ಮತ್ತು ಡ್ರೈವರ್ಸ್ ಮತ್ತು ಕಂಡಕ್ಟರ್ಸ್ ಹೊಸದಾಗಿ ನೇಮಕ ಮಾ ಆಗಿರ್ತಕ್ಕಂಥವ್ರು ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ, ಬರಬೇಕು ಅಂಥೇಳಿ, ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂಥೇಳಿ. ಆದಾಗ್ಯೂ ಕೂಡ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂಥೇಳಿ ನಮ್ಮಲ್ಲಿ ಮುನ್ನೂರ ಎಪ್ಪತ್ತೈದು ಖಾಸಗಿ ಬಸ್ಗಳಿದೆ. ಆ ಖಾಸಗಿ ಬಸ್ಸುಗಳ ಮಾಲೀಕರನ್ನು ಕರೆದು ಈಗಾಗಲೇ ನಾವು ಸಭೆಯನ್ನು ಮಾಡ್ತಾ ಇದ್ದೇನೆ. ಈಗ ನಿನ್ನೆನೂ ಕೂಡ ನಮ್ಮ ಡಿವಿಷನಲ್ ಕಂಟ್ರೋಲ್ ಅವರು ಮಾಡಿದ್ದಾರೆ, ಇವತ್ತು ಕೂಡ ನಾನು ಮಾಲೀಕರ ಸಭೆಯನ್ನು ಕರೆದಿದ್ದೇನೆ. ನಮ್ಮಲ್ಲಿ ಟೋಟಲ್ ಸುಮಾರು ನಾನ್ನೂರ ತೊಂಬತ್ತಾರು ರೂಟ್ಗಳಿದೆ, ರೆಗ್ಯುಲರ್ ರೂಟ್ಗಳು ನಮ್ಮ ಜಿಲ್ಲೆಯಲ್ಲಿ K S R T C ಬಸ್ಗಳ ರೂಟ್ಗಳು. ಬಟ್ ನಮ್ಮಲ್ಲಿ ಮುನ್ನೂರ ಎಪ್ಪತ್ತೈದು ಖಾಸಗಿ ಬಸ್ಗಳಿರೋದ್ರಿಂದ ಆ ಎಲ್ಲ ಖಾಸಗಿ ಬಸ್ಗಳ ಮಾಲೀಕರನ್ನು ಕರೆದು ಇವತ್ತು ಸಭೆ ಮಾಡಿ ನಮ್ಮ ರೆಗ್ಯುಲರ್ ರೂಟ್ಗಳೇನಿತ್ತು ಆ ರೂಟ್ಗಳಿಗೇನೆ ನಾವು ಈ ರೂ ಬಸ್ಗಳನ್ನು ಹಾಕ್ಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ, ಸಾರ್ವಜನಿಕ ತೊಂದರೆ ಆಗಬಾರ್ದೆ ಅಂತೇಳಿ. ಹಾಗಾಗಿ ನಾನು ಮತ್ತು ಎಸ್ ಪಿ ಅವರು ಕೂಡ ಇವತ್ತು ಇಲ್ಲಿ ಬಂದು K S R T C bus ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕರ ಜೊತೆ ನಾವು ನೋಡಿದ್ವಿ. ಹಾಗಾಗಿ ಸಾರ್ವಜನಿಕ ತೊಂದರೆ ಆಗದಂತೆ ಕ್ರಮವನ್ನು ಕೈಗೊಳ್ತೇವೆ. ಮತ್ತು ನನ್ನ ವಿನಂತಿ ಇಷ್ಟೇ, K S R T C ಸಿಬ್ಬಂದಿಗಳು ಏನಿದ್ದಾರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಬಂದು ಸಹಕರಿಸ್ಬೇಕಂತ ವಿನಂತಿಯನ್ನು ಮಾಡ್ಕೊತೇನೆ.
ಯಾವ ಏಜೆಂಟು ಇಲ್ಲ, ನಾವೇ ನಾವೇ.
ಗಾಡಿ ತತ್ತವ್ರೆ ನಮ್ಮ ಮನೆಯವ್ರು, ಅಲ್ಲಿ ಹೋಗವ್ರೆ.
ಬಿಡು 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 ಬಿಡು. ಎಲ್ಲಿ ಬೆಂಗಳೂರಿಗೆ ಹೋಗ್ಬೇಕು ಮೇಡಮ್?
ನಮ್ಮ ಯಜಮಾನ್ರಲ್ಲಿ ಹೋಗೋರೆ ಗಾಡಿ ಎತ್ಕೊಬರಕ್ಕೆ ಬೆಂಗ್ಳೂರ್ಗೆ ಹೋಗ್.
ಅಲ್ಲ, ಬೆಂಗಳೂರಿಗೆ ಹೋಗ್ಬೇಕಾ? ಬಸ್ ಹೋಗೋಣ ಅಂತ ಬಂದಿದ್ರಾ?
ಇಲ್ಲ, ಇಲ್ಲಿ ಗಾಡಿ ತರ.
ನಾನ್ ಸ್ಟಾಪ್ ಬೆಂಗಳೂರು ನೂರೈವತ್ತು ನೂರೈವತ್ತು.
ನೆಕ್ಸ್ಟ್ ಬಸ್ ಕಚ್ಚಿರಿ ಬಿಡ್ರಿ. ಈ ಬಸ್ ಎಷ್ಟು ಬಸ್ ರಶ್ ಆಗೋದು ನಾವು ಕೈಗೆ ಬರಕ್ಕಾಗಲ್ಲ. ಹಾ, ವಿರೋಧ ದಾಡ್ರಿ ವಿರೋಧ.
Bengaluru non stop Bengaluru one seat.
ಬಿಡು.
ಐವತ್ತು ಹತ್ತೆ. ನಡೆಯಪ್ಪ. Bengaluru Bengaluru non stop Bengaluru non stop Bengaluru.